ವೀಕ್ಷಕರೇ, ಕಾವೇರಿ ನದಿಯ ಉಗಮ ಹೇಗಾಯಿತು, ಅದರ ಹಿನ್ನೆಲೆ ಏನು ತಿಳಿದುಕೊಳ್ಳೋಣ ಬನ್ನಿ. ಕಾವೇರಿ ನದಿ ಅಂದರೆ ಕನ್ನಡಿಗರ ಪಾಲಿನ ಕೇವಲ ನದಿಯಲ್ಲ, ಅದು ಕನ್ನಡಿಗರ ಜೀವನಾಡಿ, ಜೀವಜಲ ನೀಡುತ್ತಿರುವ ದೇವತೆ. ದೇ ಕಾವೇರಿ ಕರ್ನಾಟಕದ ಪವಿತ್ರ ಪುಣ್ಯವಾಹಿನಿ, ಭಕ್ತಿ ಮುಕ್ತಿದಾಯಿನಿ ಎಂಬ ಪ್ರಖ್ಯಾತಿಯನ್ನು ಗಳಿಸಿದಾಕೆ. ಕಾವೇರಿಯಲ್ಲಿ ಸ್ನಾನ ಸ್ಮರಣೆ ಮಾಡಿದರೆ ಸಕಲ ಪಾಪ ನಿವಾರಣೆಯಾಗುವುದೆಂಬ ನಂಬಿಕೆ ಇದೆ. ಕಾವೇರಿ ದಕ್ಷಿಣದ ಗಂಗೆ ಎಂದೇ ಜನಜನಿತ, ಕೊಡಗು ತಾಯಿಯ ತವರು ಮನೆಯಾಗಿದೆ. ಇಂಥ ಕಾವೇರಿ ನದಿಯ ಉಗಮ ಹೇಗಾಯಿತು, ಅದರ ಪೌರಾಣಿಕ ಹಿನ್ನೆಲೆ ಏನು ತಿಳಿದುಕೊಳ್ಳೋಣ ಬನ್ನಿ ಪ್ರೇಕ್ಷಕರೇ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಹೋ ಜೀವನದಿ ಈ ಕಾವೇರಿ. ಅನ್ನವ ನೀಡುವ ದೇವನದಿ ವೈಯಾರಿ, ಓ ದೇವನದಿ ಈ ವೈಯಾರಿ. ಈ ತಾಯಿಯು ನಕ್ಕರೆ.
ಆಹಾ, ಕನ್ನಡ ನಾಡಿನ ಜೀವನದಿಯೇ ಕಾವೇರಿ, ಕನ್ನಡಿಗರ ಜೀವನಾಡಿಯೇ ಸರಿ. ಕಾವೇರಿಯ ಪೌರಾಣಿಕ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಪೂರ್ವಕಾಲದಲ್ಲಿ ಕವೇರನೆಂಬ ಬ್ರಾಹ್ಮಣ ಬ್ರಹ್ಮಗಿರಿಯಲ್ಲಿ ವಾಸ ಮಾಡುತ್ತಿದ್ದರು. ಅವರಿಗೆ ಮಕ್ಕಳಿಲ್ಲದ ಕಾರಣ ತಪಸ್ಸು ಮಾಡಿ ಬ್ರಹ್ಮನಿಂದ ವರ ಪಡೆದು ಪುತ್ರಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಆ ಪುತ್ರಿ ಬೇರೆ ಯಾರೂ ಅಲ್ಲ, ಅವಳೇ ಲೋಪಾಮುದ್ರೆ ಎಂಬ ಮಾನಸ ಪುತ್ರಿ. ಅನಂತರ ಲೋಪಾಮುದ್ರೆಯು ಲೋಕ ಕಲ್ಯಾಣಕ್ಕಾಗಿ ಬ್ರಹ್ಮಗಿರಿಯ ತಪ್ಪಲಿನಲ್ಲಿ ವಾಸ ಮಾಡುತ್ತಾಳೆ. ಆಗ ಅಗಸ್ತ್ಯ ಮುನಿಗಳು ಲೋಪಾಮುದ್ರೆಯನ್ನು ಮದುವೆಯಾಗುವ ಇಚ್ಛೆಯನ್ನು ವ್ಯಕ್ತಪಡಿಸುತ್ತಾರೆ. ಅದಕ್ಕೆ ಲೋಪಾಮುದ್ರೆ ಮೊದಲು ಒಪ್ಪುವುದಿಲ್ಲ. ನಂತರ ಒಂದು ದಿನ ಅಗಸ್ತ್ಯ ಮುನಿಗಳು ದಾರಿಯಲ್ಲಿ ಹೋಗುತ್ತಿರುವಾಗ ಲೋಪಾಮುದ್ರೆ ಅಗಸ್ತ್ಯ ಮುನಿಯನ್ನು ಭೇಟಿಯಾಗಿ, ನಾನು ಮದುವೆಯಾಗಲು ಒಪ್ಪುತ್ತೇನೆ, ಆದರೆ ನನ್ನದೊಂದು ಷರತ್ತಿದೆ, ಅದಕ್ಕೆ ನೀವು ಒಪ್ಪುವುದಾದರೆ ನಾನು ನಿಮ್ಮನ್ನು ಮದುವೆಯಾಗುತ್ತೇನೆ ಎಂದು ಹೇಳಿ ತನ್ನ ಷರತ್ತನ್ನು ಹೇಳುತ್ತಾಳೆ. ನಾನು ಸ್ವತಂತ್ರಳು, ನನ್ನನ್ನು ಕಾಯಿಸಬಾರದು, ನನ್ನನ್ನು ಕಾಯಿಸಿದರೆ ನಾನು ಹೊರಟು ಹೋಗುತ್ತೇನೆ ಎಂದು ಹೇಳಿದಳು. ಇದಕ್ಕೆ ಒಪ್ಪಿದ ಅಗಸ್ತ್ಯ ಮಹಾಮುನಿ ಲೋಪಾಮುದ್ರೆಯನ್ನು ಮದುವೆಯಾಗುತ್ತಾನೆ. ಹೀಗೆ ಒಂದು ದಿನ ಅಗಸ್ತ್ಯ ಮಹಾಮುನಿಯು ತನ್ನ ಶಿಷ್ಯರಿಗೆ ಪಾಠ ಮಾಡುತ್ತಾ ತಲ್ಲೀನನಾಗಿ ಸಮಯವನ್ನು ಮರೆತು ಬಿಡುತ್ತಾನೆ. ಆಗ ಲೋಪಾಮುದ್ರೆಯು ಸಿಟ್ಟಿನಿಂದ ಅಲ್ಲಿಂದ ಹೊರಟು ತಲಕಾವೇರಿಗೆ ಬಂದು ಅಂತರ್ಜಲದಲ್ಲಿ ಹಾರಿ ನದಿಯಾಗಿ ಹರಿದಳು. ಅವಳು ಕವೇರನೆಂಬ ಮುನಿಯ ಮಗಳಾದುದರಿಂದ ಈ ನದಿಗೆ ಕಾವೇರಿ ಎಂಬ ಹೆಸರು ಬಂತು. ಹೀಗೆ ಜಲವು ಜಲಧಾರೆಯಾಗಿ ಹರಿದು ನದಿಯಾಗಿ ಹರಿಯಿತು. ತಲಕಾವೇರಿಯ ಉಗಮವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.